ಭಕ್ತರ ಆರಾಧ್ಯ ದೈವ ಶ್ರೀ ಹಜರತ್ ಜಿಂದಾಶಾ ಮದರ ಸಾಹೇಬ್ ಜಾತ್ರಾ ಮಹೋತ್ಸವ. ಹೌದು ವೀಕ್ಷಕರೇ, ಕಲಬುರಗಿ ಜಿಲ್ಲೆಯ ಅಫಜಲ್ಪುರ ತಾಲೂಕಿನ ಸುಕ್ಷೇತ್ರ ಅಂಕಲಗಾ ಗ್ರಾಮದಲ್ಲಿ ಗ್ರಾಮದ ಆರಾಧ್ಯ ದೈವ ಶ್ರೀ ಪವಾಡ ಪುರುಷ ಹಜರತ್ ಜಿಂದಾಶಾ ಮದರಾ ಸಾಹೇಬ್ ಜಾತ್ರಾ ಮಹೋತ್ಸವ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅದ್ದೂರಿಯಾಗಿ ಜರುಗಲಿದೆ ಎಂದು ಗ್ರಾಮದ ಹಿರಿಯರು ನಮ್ಮ ವಾಹಿನಿಯೊಂದಿಗೆ ಮಾತನಾಡಿ ತಿಳಿಸಿದರು. ನವೆಂಬರ್ ಒಂಬತ್ತರಂದು ರವಿವಾರದಂದು ರಾತ್ರಿ ಎಂಟು ಗಂಟೆಗೆ ಗಂಧ ಸಂದಲ್ ಗ್ರಾಮದ ಸಕಲ ಸದ್ಭಕ್ತರಿಂದ ಬಹು ವಿಜೃಂಭಣೆಯಿಂದ ಜರುಗುತ್ತದೆ. ನಂತರ ರಾತ್ರಿ ಹತ್ತು ಗಂಟೆಗೆ ಗೀಗಿ ಪದಗಳು ನಡೆಯುತ್ತವೆ. ನವೆಂಬರ್ ಹತ್ತರಂದು ಸೋಮವಾರ ಬೆಳಗ್ಗೆ ನಾಲ್ಕು ಗಂಟೆಗೆ ಗ್ರಾಮಸ್ಥರಿಂದ ದೀಪೋತ್ಸವ, ನಂತರ ನೈವೇದ್ಯ ಕಾರ್ಯಕ್ರಮ ನಡೆಯುವುದು. ಬೆಳಗ್ಗೆ ಒಂಬತ್ತು ಗಂಟೆಗೆ ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನದ ಆವರಣದಲ್ಲಿ ಗೀಗಿ ಪದಗಳು ಜರುಗುವುದು. ನವೆಂಬರ್ ಹನ್ನೊಂದರಂದು ಮಂಗಳವಾರದಂದು ಸಾಯಂಕಾಲ ನಾಲ್ಕು ಗಂಟೆಗೆ ಪ್ರತಿ ವರ್ಷದ ಪದ್ಧತಿಯಂತೆ ಜಂಗಿ ಪೈಲ್ವಾನರಿಂದ ಕುಸ್ತಿಗಳು ಜರುಗುವುದು. ಕುಸ್ತಿಯಲ್ಲಿ ಕೊನೆಯ ಪಂದ್ಯದಲ್ಲಿ ವಿಜೇತರಾದವರಿಗೆ ಬೆಳ್ಳಿ ಖಡೆಯನ್ನು ಗುಂಡೇರಾಯ್ ದತ್ತು ಎಲ್ ಜಿ ಇವರಿಂದ ಭಕ್ತಿ ಸೇವೆ ನೀಡಲಾಗುವುದು. ಜಾತ್ರೆಯಲ್ಲಿ ಪತ್ರಿಕಾ ಸೇವೆ ಶಿವರಾಯ್ ಮಲ್ಕಣ್ಣ ತಳವಾರ್ ವಹಿಸಿಕೊಂಡಿದ್ದಾರೆ ಹಾಗೂ ಜಾತ್ರೆಯಲ್ಲಿ ವಿದ್ಯುತ್ ದೀಪ ಲೈಟಿಂಗ್ ಅಲಂಕಾರವನ್ನು ಅರ್ಜುನ್ ಕರಣ್ ಜಗನ್ನಾಥ್ ಜಮಾದಾರ್ ವಹಿಸಿಕೊಂಡಿದ್ದಾರೆ. ಹೀಗಾಗಿ ಈ ಜಾತ್ರೆಗೆ ಸುತ್ತಮುತ್ತಲಿನ ಗ್ರಾಮಸ್ಥರು, ತಾಲೂಕಿನ ಜನತೆ, ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗಿಯಾಗಿ ಜಾತ್ರೆಯನ್ನು ಯಶಸ್ವಿ ನಡೆಸಿಕೊಡಬೇಕಾಗಿ ಗ್ರಾಮಸ್ಥರು ಮನವಿ ಮಾಡಿದ್ದಾರೆ.
ಪ್ರತಿ ವರ್ಷ ಪದ್ಧತಿಯಂತೆ ಈ ವರ್ಷವೂ ಒಂಬತ್ತನೇ ತಾರೀಕು ರವಿವಾರ ದಿವಸ ಎಲ್ಲ ಜಿಂದಾ ಮದರ್ ಸಾಹೇಬ ಜಾತ್ರೆಯನ್ನು ಎಲ್ಲ ಸಮಾಜದವರು ಕೂಡಿ ನಮ್ಮ ಗ್ರಾಮದಲ್ಲಿ ಬಹು ವಿಜೃಂಭಣೆಯಿಂದ ನಡೆಸಿಕೊಂಡು ಬಂದಿರ್ತೇವೆ.
ಇಲ್ಲಿ ಬರುವ ನಾಳೆ ರವಿವಾರ ಒಂಬತ್ತನೇ ತಾರೀಕು ರೀ, ಈ ಗಂಧ ಇರ್ತದೆ ರೀ ಬಹು ವಿಜೃಂಭಣೆಯಿಂದ. ಈಗ ಮಾಲಿಗೌಡ್ರ ಮನೇಲಿ ನವದೆ ಬಂದು ಮುಲಿಗೌಡ್ರ ಮನೇಲಿ ಅಂತ ಗಂಧ ತೊಗೊಂಡು ದೇವ್ರು ತೊಗೊಂಡು ಬಂದು ಇಲ್ಲಿ ದರ್ಗಾದಾಗ ಬಂದು ಪ್ರತಿ ವರ್ಷ ಪದ್ಧತಿ ಅಂತೆ ನಮ್ಮಲ್ಲಿ ಜಾತಿ ಭೇದ ಭಾವ ಧರ್ಮ ಗಿರ್ಮ ಏನೂ ಇಲ್ಲ ರೀ. ಇದು ನೋಡ್ಕೊಂಡು ಬಂದು ಇಡೀ ನಮ್ಮ ಸುತ್ತಮುತ್ತಲಿನ ಹಳ್ಳಿ ಹಿಡಿದು ಆಳಂದ ತಾಲೂಕಲ್ಲಿ, ನಮ್ಮ ಅಫ್ಜಲ್ಪುರ ತಾಲೂಕಲ್ಲಿ, ಗುಲ್ಬರ್ಗಲ್ಲಿಂದಲ್ಲಿ ಹೈದ್ರಾಬಾದ್ ಹಿಡ್ಕೊಂಡು ಸುದ್ನೇಕೆ ಬರ್ತಿರ್ತಾರೆ. ಬಂದು ಇಲ್ಲಿ ಜಾತ್ರೆ ಮಾಡಿ ಗಂಧದ ದಿನ ನೈಟೆಲ್ಲ ಇಲ್ಲಿ ಪ್ರಸಾದ ಸೇವೆ ಮಾಡಿ ಮತ್ತು ರಾತ್ರಿ ಎಲ್ಲ ಗಿಗಿ ಪದ ಇರ್ತವೆ ರೀ. ಅದು ಮುಗಿಸ್ಕೊಂಡು ಬೆಳಗ್ಗೆ ಸೋಮವಾರ ದೀಪೋತ್ಸವ ಇರ್ತದೆ ರೀ. ದೀಪೋತ್ಸವ ಮುಗಿಸ್ಕೊಂಡು ಮಲ್ಲಿಕಾರ್ಜುನ ಆವರಣದಲ್ಲಿ ಗೀಗಿ ಪದ ಇರ್ತದೆ ರೀ. ಬೆಳಗ್ಗೆ ತನಕ ಚಂತನ ಡೇ ಪೂರ್ತಿ ಎಲ್ಲ ಗೀಗಿ ಪದ ಇದ್ದು ಮತ್ತು ಸೋಮವಾರ ರೀ ಹನ್ನೊಂದನೇ ತಾರೀಕು ಹನ್ನೊಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಅದ್ರ ಕೂಡಿ ಬಂದಿರ್ತಕ್ಕಂಥ ಡೇಟ್ ಅನ್ರಿ ಅದು ಕುಸ್ತಿ ಇರ್ತವೆ ರೀ. ಪ್ರತಿ ವರ್ಷ ಪದ್ಧತಿಯಂತೆ ಇಲ್ಲಿ ಕುರ್ತಿ ಕುಸ್ತಿ ಇರ್ತವೆ ರೀ. ಮತ್ತು ಇಲ್ಲಿ ನಮ್ಮ ಸಾವ್ಕಾರ ಹೇಳ್ದಂಗೆ ನಾವು ನೋಡೋಕ್ಕಂಥ ಒಂದು ಪವಾಡ ಏನಂದ್ರೆ ರೀ, ಇಲ್ಲೊಂದು ಜಾಲಿ ಗಿಡ ಐತೆ ರೀ. ಜಾಲಿ ಗಿಡ ಇದ್ದಾಗ ಇಲ್ಲಿ ಜಾಲಿ ಗಿಡ ವಿತ್ ಇಲ್ಲೊಂದು ಗುಡಿಗೆ ಒಂದು ಬೇಂಗಡ ಐತೆ ರೀ. ಗುಡಿದು ಗು- ಕಟ್ಟುವಾಗ ಬೇಂಗಡ ಕಡ್ದೆ ರೀ. ಕಡ್ದಾಗ ಬೊಮ್ಮನಹಳ್ಳಿಯಲ್ಲಿ ಒಬ್ಬರು ವಾಬಿ ಅಂತಿದ್ದಾರೆ, ಅದರ ಪಟೇಲ ಅವ್ರು ಬಂದು ಒಟ್ಟ ದರ್ಗಾಕ್ಕೆ ನಂಬ್ತಿರಲ್ಲ, ಬರೀ ವಾಬಿ ಇದ್ದರು ರೀ. ಅವ್ರು ಬಂದು ಗಿಡ ತೊಗೊಂಡು ಆ ಗಿಡ ತೊಗೊಂಡು ಇಲ್ಲಿ ಲಾರಿ ಒಳಗೆ ಹಾಕಿದಾಗ ಲಾರಿನೇ ಮುಂದಕ್ಕೆ ಹೊಲಿಲ್ಲ ರೀ. ಲಾರಿ ಎಲ್ಲ ಮ್ಯಾಕ್ ಮಾಡಿ ನಿಂತೈತೆ ರೀ. ಕಟ್ಟಾಗಿ ನಿಂತಾಗ ಅವ್ನು ಮಾಡಿದ್ರೆ ನಾನು ವಾಬಿ ಇದ್ದರೂ ಕೂಡ ಪ್ರತಿ ವರ್ಷನೂ ಬಂದು ಯಾರು ಪಟ್ಟಿ ಕೇಳಾರ ಅವ್ನು ಪಟ್ಟಿ ಕೊಟ್ಟು ದೇವ್ರದ್ದು ಇದು ಮಾಡ್ಕೊಂಡು ಹೋಗ್ತಾನೆ ರೀ. ಇಲ್ಲಿ ದುಡ್ದವ್ರಿಗೆ ದುಡ್ದಷ್ಟು ಕೂಲಿ ಸಿಕ್ಕೇ ಸಿಗುತ್ತೆ ರೀ. ಎಷ್ಟು ಹೇಳಿ ನನ್ನ ಮಾತಿಗೆ ಮುಗಿಸ್ತೇನೆ ರೀ. ಅಣ್ಣಾರಾಯ್ ಜಮಾದಾರ್.